ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾಗಿದ್ದ ನೂರು ಜನ್ಮಕ್ಕೂ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ಇದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾಗಿದ್ದ ಹಾರರ್ ಥ್ರಿಲ್ಲಿಂಗ್ ಸೀರಿಯಲ್ ಆಗಿರುವ ನೂರು ಜನ್ಮಕ್ಕೂ ಧಾರಾವಾಹಿಯು ನಿನ್ನೆಯ ದಿನ ಅಂತ್ಯವನ್ನು ಕಂಡಿದೆ. ಕೇವಲ ಎಂಬತ್ತೆಂಟು ಸಂಚಿಕೆಗಳನ್ನು ಪೂರೈಸಿ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ ಎಂದೇ ಹೇಳಬಹುದು. ಪ್ರತಿದಿನ ಪ್ರಸಾರವಾಗುತ್ತಿದ್ದ ಈ ಧಾರಾವಾಹಿಯನ್ನು ವೀಕೆಂಡ್ಗೆ ಶಿಫ್ಟ್ ಮಾಡಲಾಯಿತು. ಆದರೆ ನಿರೀಕ್ಷಿತ ಟಿ ಆರ್ ಪಿ ಈ ಧಾರಾವಾಹಿಗೆ ಬರದೇ ಇರುವ ಕಾರಣಕ್ಕಾಗಿ ಈ ಧಾರಾವಾಹಿಯನ್ನು ಅಂತ್ಯಗೊಳಿಸಲಾಗಿದೆ. ಇನ್ನು ಅದೇ ರೀತಿಯಾಗಿ ನಾಯಕನ ಬದಲಾವಣೆಯ ಸಹಿತ ಇಲ್ಲಿ ಆಗಿತ್ತು. ಗೀತಾ ಧಾರಾವಾಹಿಯ ಧನುಷ್ ಗೌಡ ಅವರು ನಾಯಕರಾಗಿ ಆರಂಭದಲ್ಲಿ ಕಾಣಿಸಿಕೊಂಡರೆ ನಂತರ ಸ್ನೇಹಿತ್ ಅವರು ಕಾಣಿಸಿಕೊಂಡಿದ್ದರು. ಇನ್ನು ನಾಯಕಿಯಾಗಿ ಶಿಲ್ಪಾ ಕಾಮತ್ ಅವರು ನಟನೆಯನ್ನು ಮಾಡುತ್ತಿದ್ದರು. ಹೊಸದಾಗಿ ಏನೋ ಮಾಡಲು ಹೊರಟಿದ್ದ ಸೀರಿಯಲ್ ತಂಡವು ಕೇವಲ ಎಂಬತ್ತೆಂಟು ಸಂಚಿಕೆಗಳನ್ನು ಪ್ರಸಾರ ಮಾಡಿ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ ಎಂದೇ ಹೇಳಬಹುದು. ಆರಂಭದಲ್ಲಿ ಈ ಧಾರಾವಾಹಿಗೆ ಒಳ್ಳೆಯ ರೀತಿಯಿಂದಲೇ ಟಿ ಆರ್ ಪಿ ಬಂದಿತ್ತೆಂದೇ ಹೇಳಬಹುದು. ಹಾರರ್ ಥ್ರಿಲ್ಲರ್ ಸೀರಿಯಲ್ ಅನ್ನು ನೋಡುವ ಕೆಲವೊಂದಿಷ್ಟು ಪ್ರೇಕ್ಷಕರು ಈ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರು. ಈ ಧಾರಾವಾಹಿಯ ಅಂತ್ಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.